Hello hi guys, welcome back to Ghost Vihari. Guys, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿರ್ಬೇಕಂತಲೇ ಈ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ಎಲ್ಲರೂ ನೀವು ಹೇಳ್ದಂಗೆ ನನಗೆ ತುಂಬ ಕಮೆಂಟ್ಸ್ ಬರ್ತಾಯಿತ್ತು ಪಾರ್ಟ್ 3 ಡ್ಯಾಮ್ ವಿಡಿಯೋ ಮಾಡಿ ಅಂತ. ಸೊ ನಾನಾದರೆ ಇವತ್ತು ಹಂಟಿಂಗ್ ಬಂದಿದ್ದೀನಿ. ಆ್ಯಂಡ್ ನನ್ನ ಬಾಮೈದ ಒಂದು ಸ್ವಲ್ಪ ನೈಟ್ ವಿಷನ್ ಕ್ಯಾಮ್ರಾ ರೆಡಿ ಮಾಡಿಕೊಟ್ಟಿದ್ದಾನೆ. ಸೊ ಗೈಸ್, ನೈಟ್ ವಿಷನಲ್ಲೇ ಆಲ್ಮೋಸ್ಟು ರೆಕಾರ್ಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಗೈಸ್, ನಿಮಗೆಲ್ಲ ಕೇಳ್ಕೊಳ್ಳೋದೇನೆಂದರೆ ಈ ವಿಡಿಯೋನ ಲೈಕ್ ಮಾಡಿ, ವಿಡಿಯೋ ನೋಡಿ. ಗೈಸ್, ಒಂದು ಥಿಂಗ್ ಏನಂದರೆ, ಹಲೋ ಗೈಸ್, ಈಗಲೇ ಯಾರೋ ಅಳ್ತಿದ್ದಾರೆ. ಸೊ ಲೇಟ್ ಆ್ಯಂಡ್ ಲ್ಯಾಗ್ ಮಾಡಿದೆ ಗೈಸ್. ಇದು ಯಾರಾದರೆ ವಿಡಿಯೋ ನೋಡಿಲ್ವೋ ಪಾರ್ಟ್ 1 ಪಾರ್ಟ್ 2 ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ ವಿಡಿಯೋ ನೋಡಿ, ಈ ವಿಡಿಯೋ ನೋಡಿ, ಟೋಟಲಾಗಿ ಅರ್ಥ ಆಗುತ್ತೆ. And guys, late and lag ಮಾಡಿದ್ರೆ ವಿಡಿಯೋ ಆಡಾದರೆ ಹೋಗೋಣ. ಗೈಸ್, ಇಲ್ಲಿ ಇನ್ನೂ ಒಂದು ಹೇಳೋದು ಮರ್ತೋಗ್ಬಿಟ್ಟೆ. ಇಲ್ಲಿ ಫ್ರೆಶ್ ಆಗಿ ಒಂದು 1 ವೀಕೋ 2 ವೀಕ್ಸು ಕೆಳಗಡೆ ಯಾರೋ ಒಬ್ರು ತೀರ್ಕೊಂಡಿದ್ದಾರೆ. ಆ ಇಮೇಜ್ ಇಡ್ತೀನಿ ನೋಡಿ ಬೇಕಾದರೆ. ಗೈಸ್, ತುಂಬ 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 ತೀರ್ಕೊಂಡಿದ್ದಾರಂತೆ. ಆಮೇಲೆ ನೋಡಿ, ಈ ಇಲ್ಲಿ ಮುಂದೆಗಡೆ ನೀರು ಹರಿತಾ ಇದೆ, ಅಲ್ಲಿ ಇಬ್ಬರು ಪ್ರೇಮಿಗಳು ತೀರ್ಕೊಂಡಿದ್ರಂತೆ. ಸುಮಾರು ಜನ ತೀರ್ಕೊಂಡಿದ್ದಾರೆ ಅಂತ ಒಂದು ಟಾಕ್ ಇದೆ ಗೈಸ್. ಅದರಲ್ಲಿ ನೋಡಿ, ಈ ಮೇಲ್ಗಡೆಯಿಂದ ಕೆಳಗಡೆ ಬಿದ್ದು ಸೂಸೈಡ್ ಮಾಡ್ಕೊಂಡಿರೋರು ಕೂಡ ಇದ್ದಾರಂತೆ. ಸೊ ನನಗೂ ಇಲ್ಲಿ ಇಬ್ಬರು ಹುಡುಗರು ಸಿಕ್ಕಿದ್ರು, ಅವ್ರು ಹೇಳಿದ್ರು. ಸೊ ಗೈಸ್, ನೀವು ವಿಡಿಯೋ ಒಳಗಡೆ ಹೋಗೋಕ್ಕಿಂತ ಮುಂಚೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ವಿಡಿಯೋ ನೋಡಿ, ಸೊ that ನನಗೂ ಹೆಲ್ಪ್ ಆಗುತ್ತೆ. ಆ್ಯಂಡ್ ಲೇಟ್ ಆ್ಯಂಡ್ ಲ್ಯಾಗ್ ಮಾಡಿದ್ರೆ ವಿಡಿಯೋ ಒಳಗಾದರೆ ಹೋಗೋಣ. ಯಾರಾದರೆ ನನ್ನ ಹತ್ರ ಮಾತಾಡಬೇಕು, ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಲಿಂಕು, ನನ್ನ ಟೆಲಿಗ್ರಾಮ್ ಲಿಂಕು ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿಟ್ಟಿರ್ತೀನಿ. ಸೊ ಅದನ್ನು ಫಾಲೋ ಆಗೋಕ್ಕೆ ಟ್ರೈ ಮಾಡಿ ಗಾಯ್ಸ್. ಇವಾಗ ಸೌಂಡ್ಸ್ ಬಂತು, ಮುಂದೆ ಹೋಗೋಣ, ನೋಡ್ಬಿಟ್ಟು ಏನಾಗುತ್ತಾ ನೋಡೋಣ ಗಾಯ್ಸ್. ಸೊ ಗಾಯ್ಸ್, ಇನ್ನು ಡ್ಯಾಮ್ಗೆ ಹೋಗಬೇಕು, ಇನ್ನೂ ಲಾಂಗ್ ಇದೆ.
ನೋಡೋಣ ಗೈಸ್.
ಫ್ರೆಂಡ್ಸ್, ಈ ವಿಡಿಯೋ ನೋಡುತ್ತಾರೆಲ್ಲರೂ, ನಾನು ಮೈಕ್ ಒಂದು ರೆಕಾರ್ಡ್ ಆಗಿಲ್ಲ. ಸೊ ನಾನು ಕ್ಯಾಮ್ರಾ ಫಿಟ್ ಮಾಡಿಬಿಟ್ಟು ಒಂದು ತೋರಿಸ್ತೀನಿ ನೋಡಿ ನಿಮಗೆ ಹೆಂಗಿರುತ್ತೆ ಅಂತ ಆ ಸಿಚುವೇಷನಲ್ಲಿ. ಇದನ್ನು ಆತ್ಮ ಅಂತಾರ ಅಥವಾ ಇಲ್ಲಾಂದರೆ ಬೇರೆ ಏನಾದರೂ ಕ್ರಿಚರ್ ಅಂತಾರ, ನೀವೇ ನನ್ನ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಬೇಕಾಗತ್ತೆ. ಸೊ ದಯವಿಟ್ಟು ಕೊನೆವರೆಗೂ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಆ್ಯಂಡ್ ದಯವಿಟ್ಟು ಲೈಕ್ ಮಾಡಿ ಗೈಸ್. ತುಂಬ ಕಷ್ಟಪಟ್ಟು ವಿಡಿಯೋ ಮಾಡಿದ್ದೀನಿ ಒಬ್ಬನೇ ಹೋಗಿ. ದಯವಿಟ್ಟು ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ guys.
So guys, night vision camera already ಗೇಟ್ಗೆ ಇಟ್ಬಿಟ್ಟಿದ್ದೆ ನಾನು. ಹಲೋ, ಯಾರಿರೋದು? ಹಲೋ, ಗಾಯ್ಸ್, ಇದು ಗಾಳಿ ಹೊಡ್ಕೊತಾ ಇದೆಯಾ ನೋಡಿ. ಅವತ್ತು ಯಾರಾದರೂ ಇದ್ದೀರಾ?
ಹಲೋ ಗಾಯ್ಸ್, ಇವಾಗ ಹೊಡ್ಕೊಂತಾನೆ ಅದು. ನೈಟ್ ವಿಷನ್ ಕ್ಯಾಮ್ರಾ ಇಡೋದೇ ಬೆಸ್ಟ್ ಅನಿಸುತ್ತೆ. ಗಾಯ್ಸ್, ಎಷ್ಟು ನೀರಿದೆ ಗೊತ್ತಾ? ಇಲ್ಲಿ ಮಳೆ ಬಂದಿದೆ. ಮಳೆ ಬಂದಿರೋದಕ್ಕೆ ಎಷ್ಟು ವಾಟ್ರ್ ಇದೆ ಅಂದರೆ ನೋಡಿ, ಆ ಬೆಟ್ಟ ಗುಡ್ಡಗಳಲ್ಲಿರೋ ನೀರೆಲ್ಲ ಬಂದು ಈ ಡ್ಯಾಮ್ ಒಳಗಡೆ ಸೇರ್ಕೊಳ್ಳುತ್ತೆ. ಗಾಯ್ಸ್, ಇವಾಗ ಯಾರೋ ಕ್ಲೋಸ್ ಮಾಡಿದಾರ ಗೇಟ್ನ? ಹಲೋ ಗಾಯ್ಸ್, ಹೆಂಗಿದೆ ನೋಡಿ ಗಾಯ್ಸ್. ಇವಾಗ ಗಾಯ್ಸ್ ಯಾರೋ ಗೇಟ್ ಹೊಡಿತಾ ಇದ್ದಾರೆ. ಇದು ಯಾರು ತೆಗ್ದಿದ್ದು ಗೇಟು? ಗಾಯ್ಸ್, ಈ ಗಾಳಿಗೆ ಸುಮ್ಮನೆ ಹೊಡ್ಕೊಳ್ಳುತ್ತೆ ಇದು. ಅಪ್ಪ. ಎಲ್ಲಪ್ಪ ಇದ್ದಾರೆ? ಆ ಕಡೆ ಹೋಗಿ ವಿಡಿಯೋ ಮಾಡೋಣ ಅಂದ್ರೇ ಬಿಡ್ತಾ ಇಲ್ಲ. ಅಲ್ಲಿ ನೋಡಿ ಗೈಸ್, ಇಲ್ಲಿ ಬಿಟ್ರೆ ಅಲ್ಲಿ, ಅಲ್ಲಿ ಬಿಟ್ರೆ ಇಲ್ಲಿ. ಅಲ್ಲಿ ನೋಡಿ ಗೈಸ್, ಗೈಸ್ ಇಲ್ಲಿ ನೋಡಿ. ಹಲೋ, ಯಪ್ಪ, ಏನೋ ಮೇಲ್ಗಡೆಯಿಂದ ಬೀಳ್ತಾ ಇದೆ. ಅಲ್ಲಿ ನೋಡಿ ಗೈಸ್, ಗೇಟ್ ಮುಚ್ಕೊಂತ ಇದೆ. ಅಲ್ಲಿ ನೋಡಿ. ನಿಮ್ಗೆ ಎಂತಾದ್ರೂ ತೊಂದರೆ ಆಗುತ್ತಾ ನಾ ಇಲ್ಲಿ ಬರೋದ್ರಿಂದ? ಓ ಗೈಸ್, ಇಷ್ಟೊತ್ತು. ಹೊಯ್, ಹಲೋ, ಹೊಯ್, ಯಾರೇದು? ಯಪ್ಪ ಗೈಸ್, ಗೈಸ್ ಎಲ್ಲಿಂದ ಸೌಂಡ್ ಬರ್ತಾ ಇದೆ? ಅಲ್ಲಿ ನೋಡಿ, ಅಲ್ಲಿ ನೋಡಿ. ಹುಡುಕಿ ಹುಡುಕಿ ನನಗೂ ಬೇಜಾರಾಗ್ಬಿಟ್ಟಿದೆ. ಇನ್ಮೇಲೆ ಇಲ್ಲಿ ghost hunting ಗೆ ಬರಬಾರ್ದು ಡ್ಯಾಮಲ್ಲಿ. ಓ, ಇಲ್ಲಿ ಗಾಳಿ ಹೆಂಗ್ ಬೀಸ್ತಾ ಇದೆ.
ಹಲೋ, ಏಯ್, ಯಾರದು? ಯಾರದು? ಏನ್ ಬುದ್ಧಿ ಇಲ್ವಾ ಅಷ್ಟು ಮಾತ್ರ? ಎಷ್ಟೊತ್ತಿಂದ ರೀ ಬರೋದಲ್ಲಿ? ಓಡಿ ಓಡಿ ನನಗೆ ಸುಸ್ತಾಗ್ಬಿಡುತ್ತೆ. ಯಾರ್ರೀ ಮುಂದೆ ಬನ್ರಿ, ಮಾತಾಡೋಣ. ಏ, ನಿಮ್ಮ ಮನೇನು ಸಾಯ್ಸಕ್ ಬಂದಿದ್ದ ನಾನು, ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೇನೆ. ಗಾಯ್ಸ್, ಎಷ್ಟು ಆಟ ಆಡಿಸ್ತಾ ಇದೆ ಅಂದರೆ. I hello guys, ಯಾರ್ರೀ ಅದು? ಆವಾಗಿಂದ ಆಟ ಆಡಿಸ್ತಾ ಇದ್ದೀರಾ, ಗೊತ್ತಾಗಲ್ವೇನ್ರಿ ಅಷ್ಟು ಮಾತ್ರ? ನೀವು ಬಿದ್ದು ಸತ್ರೆ ಸತ್ರಿ, ಅಟ್ಲೀಸ್ಟ್ ನಿಮ್ಮನ್ನು ನೋಡ್ಕೊಂಡು ಹೋಗಕ್ಕೆ ಬಂದಿದ್ದೀನಲ್ಲ. ಯಾವಾಗ ನೋಡಿದ್ರು ಆಟ ಆಗ್ಬಿಟ್ಟಿದೆ ನಿಮಗೆ. ಅಲ್ಲಿ ನೋಡಿ, ಯಾರಾದರೂ ಇದ್ದರೆ ದಯವಿಟ್ಟು, ನಾನು ನಿಮ್ಗೆ ನಿಮ್ಮ ಶತ್ರು ಅಲ್ಲ. ಅಲ್ಲಿ ನೋಡಿ ಗಾಯ್ಸ್, ಎಷ್ಟಲ್ಲಿ ಅಂತ, ಅಲ್ಲಿ ನೋಡಿ ಗಾಯ್ಸ್, ಎಷ್ಟಲ್ಲಿ ಅಂತ ಕೆಳಗಡೆ ಹೋಗೋದು. ಗಾಯ್ಸ್, ನನಗೆ ಬೇಜಾರಾಗ್ಬಿಟ್ಟಿದೆ ಕೆಳಗಡೆ ಹೋಗೋಕ್ಕೆ. ಗಾಯ್ಸ್, ಫೈನಲ್ಲು ಇನ್ನು ನೈಟ್ ವಿಷನ್ ಕ್ಯಾಮ್ರಾನೇ ಟೆಸ್ಟ್ ಮಾಡಬೇಕು. ಗಾಯ್ಸ್, ನಮ್ಗೇನಾದರೂ ಸಿಗ್ನಲ್ ಕೊಡ್ತಾ ಇದೆಯಾ ಇಲ್ಲಿ ಬಂದರೆ? ಹಲೋ, ಏಯ್, ಯಾರದು? ಗಾಯ್ಸ್, ಅಲ್ಲಿ ನೋಡಿ ಗಾಯ್ಸ್. ಎಷ್ಟು ಸಲ ಮೇಲೆ ಹತ್ತೋದು, ಎಷ್ಟು ಸಲ ಕೆಳಗಡೆ ಇಳಿಯೋದು. ಏಯ್ ಅಪ್ಪ ಗಾಯ್ಸ್, ನನಗೆ ಸುಸ್ತಾಗ್ಬಿಡ್ತು ಗಾಯ್ಸ್, ಮೇಲೆ ಹತ್ತಿ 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 ಹತ್ತಿ.
Guys, night vision camera ನೋಡೋಣ, ಏನಾದರೂ ಗೊತ್ತಾಗುತ್ತೆ ಗೊತ್ತಾಗಲ್ವ ಅಂತ. ನೈಟ್ ವಿಷನ್ ಕ್ಯಾಮ್ರಲ್ಲಿ ಗೊತ್ತಾಗ್ಬಿಡುತ್ತೆ.
ಫ್ರೆಂಡ್ಸ್, ಇಲ್ಲಿಂದ ನೈಟ್ ವಿಷನ್ ಕ್ಯಾಮ್ರಾ ಹತ್ರ ರೆಕಾರ್ಡ್ ಮಾಡಿದ್ದೀನಿ. ಸೊ ನೀವು ನೋಡಿ, ತುಂಬ ಥ್ರಿಲ್ಲಿಂಗ್ ಆಗಿರುತ್ತೆ. ಎಷ್ಟು ಥ್ರಿಲ್ಲಿಂಗ್ ಆಗಿರುತ್ತಂತೆ, ನಾನು ವೀಡಿಯೋ ಎಡಿಟಿಂಗ್ ಮಾಡಬೇಕಾದ್ರೆ ನನಗೆ ಅನ್ನಿಸ್ತು, ಅರೆ ಇವೆಲ್ಲ ಕ್ಯಾಪ್ಚರ್ ಆಯ್ತಾ ಅಂತ ನನಗೆ ಅನ್ನಿಸ್ತು. ನೀವು ನೋಡಿ ಗೈಸ್ ಹೆಂಗಿರುತ್ತೆ ಅಂದ್ಬಿಟ್ಟು. ಸೊ ಸ್ಕಿಪ್ ಮಾಡದೆ ನೋಡಿ, ಸ್ವಲ್ಪ ನಿಮಗೂ ಥ್ರಿಲ್ಲಿಂಗ್ ಆಗಿ ಅನಿಸುತ್ತೆ.
ಫ್ರೆಂಡ್ಸ್, ದಯವಿಟ್ಟು ಎಲ್ಲರೂ ಕ್ಷಮಿಸಿ, ಈ ಸಲ ನೈಟ್ ವಿಷನ್ ಕ್ಯಾಮ್ರಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ. ನೆಕ್ಸ್ಟ್ ಟೈಮಿಂದ ಹಂಗೆ ಆಗದೆ ಇರೋ ಥರ ನೋಡ್ಕೊತೀನಿ. ಸೊ ಅದರಿಂದನೇ ನಾನು ವೀಡಿಯೋ ಮ್ಯೂಸಿಕ್ ಇಟ್ಟಿರೋದು. ದಯವಿಟ್ಟು ಎಲ್ಲರೂ ಕ್ಷಮಿಸಿ ಗಾಯ್ಸ್.
ಸೊ ಗೈಸ್, ನೋಡಿದ್ರಲ್ಲ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು. ಸೊ ಗೈಸ್, ಜಸ್ಟ್ ಕಮೆಂಟ್ಸ್ ಮಾಡಿ, ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ಸ್ ಮಾಡಿ. ಆ್ಯಂಡ್ ನೈಟ್ ವಿಷನ್ ಕ್ಯಾಮ್ರಲ್ಲಿ ಕೂಡ ವಿಡಿಯೋ ರೆಕಾರ್ಡ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ವಾಯ್ಸ್ ಬಂದಿಲ್ಲ ಅಂದರೆ ದಯವಿಟ್ಟು ಏನು ಬೇಜಾರು ಪಟ್ಕೋಬೇಡಿ, ಯಾಕಂದರೆ ನಾನು ವಾಯ್ಸ್ ಬರುತ್ತಾ ಬರಲ್ವಾ ಅಂತ ಡೌಟ್ ಆಗಿದೆ. ಅದರಿಂದ ನಾನು ಹಿಂದೆಗಡೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇಡ್ತೀನಿ ನೈಟ್ ವಿಷನ್ ಕ್ಯಾಮ್ರಾದ ಮಾತ್ರ. ಸೊ ಅದನ್ನು ನೋಡಿ ನೀವು ಜಸ್ಟ್ ವೀಡಿಯೋನ ಲೈಕ್ ಮಾಡಿ, ವೀಡಿಯೋ ನೋಡಿ, ಇದೊಂದೇ ಕೇಳ್ಕೊಳ್ಳೋದು. ಗೈಸ್, ನನಗೇನಂದರೆ India's most haunted place in Kannada ಅಂತ ಬರಬೇಕು ಅಂತ ಆಸೆ ಇದೆ. ಸೊ ತಾವೆಲ್ಲ ಅದರೆಲ್ಲ ನೆರವೇರಿಸ್ಕೊಡ್ತೀರ ಅಂತ ಹೇಳ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿರಿ, ಎಲ್ಲಂದ್ರಲ್ಲಿ ಹೋಗಬೇಡಿ. ಬಾಯ್ ಬಾಯ್, ಜೈ ಶ್ರೀರಾಮ್.